ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಫಸ್ಟ್ನೇ ವಿನ್ ನಮ್ಮ ಆರ್ ಸಿ ಬಿಗೆ ಎರಡು ಸಾವಿರದ ಇಪ್ಪತ್ತೈದರ I P L ಒಳಗೆ ಸೀಸನ್ ಏಯ್ಟೀನ್ಗೆ ಆರ್ ಸಿ ಬಿ ಫಸ್ಟ್ನೇ ವಿನ್ ಇವತ್ತು. ಸೊ ಹೆಂಗೆ ಹೇಳ್ಬೇಕಾರ ಮ್ಯಾಚ್ ಒಂದೇ ವರ್ಡ್ನಾಗ ಸಾಂಗ್ನಾಗ ಹೇಳ್ಬೇಕ್ರ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಭಾಳ ಮುಂದೆ ನಿಮ್ಗೆ ಗೊತ್ತೈತಿ. ಸೊ ಹಂಗೈತಿ ಮ್ಯಾಚು. ಸೊ ನಮ್ಮ ಸಾಲ್ಟನ ಹೆಂಗೆ ಆಡಿದ್ ಗುರು, ಅದು ತಲಿ ಹಾಪಾಗೋದು ಕೆ ಕೆ ಆರ್ದವ್ರಿಗಂತೂ. ಏನು ಮಾಡ್ಬೇಕು, ಬಂದವ್ರಿಗೆಲ್ಲ ಬರೀ ಬರ್ರಿ ಪರ್ಸದ, ಬಂದವ್ರಿಗೆಲ್ಲ ಪರ್ಸದ ಕೊಟ್ಕೊಟ್ ಕಳ್ಸಲತ್ತನ. ಒಂದವ್ರಿಗೆ ಫೋರ್ ಒಂದು ಫೋರ್ ಹೊಡ್ಲಾರ ಸಮಾಧಾನನೇ ಇಲ್ಲ ನಮ್ಮ ಕಿಂಗ್ ಕೊಹ್ಲಿಗೆ ಮತ್ತು ನಮ್ಮ ಫಿಲ್ ಸಾಲ್ಟ್ ಅಣ್ಣಾಗ. ಸೊ ಬಾಲಿಂಗ್ ಒಳಗೆ ನಮ್ಮ ಕೃಣಾಲ್ ಪಾಂಡ್ಯ ಅವ್ರಿಗೆ ಅಂತೂ ದೊಡ್ಡ ನಮಸ್ಕಾರ ಅಂತ ಹೇಳ್ಬೇಕು. ಎದಕ್ಕರ ಏನದು ಫಸ್ಟ್ ನಾ ಒಂದು ಸ್ಟಾರ್ಟ್ ನೋಡಿದ್ವಿ ಇವತ್ತ, first first spin bowler to take three wickets in three wicket or plus three wicket plus wickets ತೊಗೊಂಡರ್ಥ middle ಓವರ್ಸ್ನಾಗ first bowler ಇರ್ತದು ಎರಡು ಸಾವಿರ ಇಪ್ಪತ್ತು ಆದ್ಮೇಲೆ ಇಪ್ಪತ್ತೆರಡು ಆದ್ಮೇಲೆ. ಸೊ ನನಗಂತೂ ಶಾಕಿಂಗ್ ಆಯ್ತು. ಎದಕ್ಕರ ಎರಡು ಸಾವಿರ ಇಪ್ಪತ್ತೆರಡು ಅಂತ ನಮ್ಮ ವಿಕೆಟ್ ಆರ್ ಸಿ ಬಿಗೆ ಮೂರು ಪ್ಲಸ್ ವಿಕೆಟ್ ತಗೋ ಬೌಲರ್ಗಳು ಬಂದಿಲ್ಲ. ಸೊ ಆರ್ ಸಿ ಬಿ ಒಳ್ಳೆ ಈ ಸಲ ಮ್ಯಾನೇಜ್ಮೆಂಟ್ ಚಲೋ ಯೋಚನೆ ಮಾ ಕೃಣಾಲ್ ಪಾಂಡ್ಯ ಅವ್ರು ತಂದು ಸೊ ಆಟನ ಚೇಂಜ್ ಮಾಡ್ಯಾರ ಅಂತ ಹೇಳ್ಬೇಕು. ಸೊ ಇವತ್ತಿನ ಮ್ಯಾಚಿನ ಬಂದ್ರೆ ಫಸ್ಟ್ ಟಾಸ್ ಹೆಂಗೆ ಗೆಲ್ತಾರಲ್ಲ, ಟಾಸ್ ಗೆದ್ದ ಇವರು ಯಾರು ನಮ್ಮ ರಜತ್ ಪಾಟಿದಾರರು. ಸೊ ನಾವು ಬಾಲಿಂಗ್ ಮಾಡ್ತೀವಿ ಅಂತ ಹೇಳ್ತಾರು. ಸೊ ಕೆ ಕೆ ಆರ್ದವ್ರು ಬರ್ತಾರೋ, ಬರೋಣಾಗ ಅಲ್ಲಿ ಸುನಿಲ್ ನಾರಾಯಣ ಮತ್ತು ಡಿಕಾಕ್ ಬರ್ತಾರೋ. ನನಗೆ ಎಲ್ಲಗಿಂತ ಫಸ್ಟ್ ಯಾರು ಬಂದಿತ್ತು, ಡಿಕಾಕ್ ಮೇಲೆ ಭಾಳ ಅಂಜಿಕಿತ್ತು. ಎದಕ್ಕಾರ ವರ್ಲ್ಡ್ ಕ್ಲಾಸ್ ಪ್ಲೇಯರ್ ಹೊಡಿತಾರ್ತಿ. ಸೊ ಅದಕ್ಕೆ ನಾ ಏನು ಮಾಡಿ ಅವ್ರನ್ನ ಡ್ರೀಮ್ ಲೆವೆನ್ ಟೀಮ್ದಾಗ ಕ್ಯಾಪ್ಟನ್ ಮಾಡಿ. ಅದಕ್ಕೆ ನಮ್ದೊಂದು ಬೇರೆ ಲೆವೆಲ್ ಅದ ದಗದ ಬೇರೆ ಐತಿ. ಸೊ ಹಂಗೆ ಮಾಡಿ ಏನು ಬಂದ್ ಕುಡ್ದವ್ರಿಗೆ ಏನು ಗುರು ಒಟ್ಟೆ ಹ್ಯಾಸಲ್ವುಡ್ ಕಮ್ ಬ್ಯಾಕ್ ಅಂದ್ರೆ ಕಮ್ ಬ್ಯಾಕ್ ಕ್ಯಾಂಪ್ ಹ್ಯಾಸಲ್ವುಡ್ ಅವ್ರದ್ದು. ಬಿ I P ಎಲ್ಗಿಂತ ಮುಂಚೆ ಇಂಜುರಿ ಆಗಿತ್ತು, ಏನು ಆಡ್ತಾರಲ್ಲ ಅನ್ನೋದು ಡೌಟ್ ಇತ್ತು. ಬಂದ್ ಕೂಡಲೇ ಪವರ್ ಪ್ಲೇ ಹೆಂಗೆ ಹಾಕಿದ್ರು ಬೌಲಿಂಗ್. ಸೊ ಡಿಕಾಕ್ ಅವ್ರ ವಿಕೆಟ್ ಅಂದ್ರೆ ಹೆವಿ ಅಂದ್ರೆ ಸೂಪರ್ ವಿಕೆಟ್ ತಗೋತಾರೋ. ಸೊ ಈ ಕಡೆ ಏನು ಉಳಿತಾರಲ್ಲ ಅಜಿಂಕ್ಯ ರಹಾನೆ ಹ್ಯಾಸಲ್ವುಡ್, ಇದು ಅಜಿಂಕ್ಯ ಹ್ಯಾಸಲ್ವುಡ್ ಇತ್ತು, ಅಜಿಂಕ್ಯ ರಹಾನೆ ಮತ್ತೆ ಈ ಕಡೆ ಸುನೀಲ್ ಅವರನ್ನ ಪಕ್ಕ ಅಂಜಿಕೆ ಹಾಕಿದ್ರು ಗುರು. ಏನು ಎರಡು ಹದಿನೈದು ಎರಡು ಇಪ್ಪತ್ತು ರನ್ ಈ ತರ ಇವರು ಅನ್ನೋ ಆ ಪೇರ್ ಅಂಜಿಕೆ ಹಾಕಿತ್ತು ನಮ್ಗಟ್ಟ ಅಜಿಂಕ್ಯ ರಹಾನೆ ಮತ್ತು ನಾರಾಯಣ. ಇಲ್ಲ ಆ ಚಾನ್ಸ ಇಲ್ಲ ಅಂತ ನಮ್ಗೆ ಕೃಣಾಲ್ ಪಾಂಡ್ಯ ಅವ್ರು ಬಂದ್ ಕೂಡಲೇ ಮೂರು ವಿಕೆಟ್ ಢಮಾರ್ ಅನ್ಸ್ಬಿಟ್ರು. ಈ ಕಡೆ ಈ ನರ ಹೇಳ್ಬೇಕ್ರ ಸೂಪರ್ ಅಂದ್ರ ಸೂಪರ. ಈ ಕಡೆ ಕೃಣಾಲ್ ಪಾಂಡ್ಯ ಅವರು ಯಾರನ್ನ ಎತ್ತಿರು, ಅಜಿಂಕ್ಯ ರಹಾನೆ, ವೆಂಕಟೇಶ್ ಅಯ್ಯರ್ ಮತ್ತ ಇನ್ನ ಒಬ್ರು ರಿಂಕೂರ್ ಅದು ಯಾರು ರಿಂಕು ಅವ್ರನ್ನ ಎತ್ತಿರು. ಮತ್ತ ಈ ಕಡೆ ನಮ್ಮ ರಶೀಕ್ದಾರ್ ಸಲಾಮ್ ಇವರು ಎರಡು ವಿಕೆಟ್ ತಗೊಂಡ್ರು. ಸೊ ಸೂಪರ್ ಅಂತಾನೆ ಹೇಳ್ಬೇಕು. ನರೇನ್ ಬಾವು ಹತ್ರ ಅವ್ರ ಈಗ ನಮ್ಮ ರಸಿಕ್ದಾರ್ ಸಲಾಮ್ ಅವ್ರು ತೆಗೆದ್ರ, ಈ ಕಡೆ ಮೂರು ವಿಕೆಟ್ ನಮ್ಮ ಕೃಣಾಲ್ ಪಾಂಡ್ಯ ಅವ್ರು ತೆಗೆದ್ರು. ಸೊ ಸೊ ಎಕನಾಮಿಕಲ್ ಆಗಿದ್ದಿದ್ದು ನಮ್ಮ ಕೃಣಾಲ್ ಪಾಂಡ್ಯ ಅವರು. ಅವ್ರದಾಗಿಂದ ಈ ಕಡೆ ಹಾಜಲ್ವುಡ್ ಅವ್ರದ್ದು ಬಿಗ್ ಎಕನಾಮಿಕಲ್ ಅಂದ್ರೆ ಫೈವ್ ಪಾಯಿಂಟ್ ಅದ್ರ ಸಮಥಿಂಗ್ ಇತ್ತು, ಅಟ್ಟೆ ಇತ್ತು ಇವ್ರ ಎಕನಾಮಿ. ಸೊ ಎಲ್ಲರೂ ದಡ ಬಿಡ ಹೊಡೆದ ಏನೈತಿ.
ನೂರ ಎಪ್ಪತ್ತರ ಅಂತಕ ತಂದು ಇಡ್ತಾರ ಸ್ಕೋರ ಕೆ ಕೆ ಆರ್ದವರು. ಸೊ ನಮ್ಮ ಆರ್ ಸಿ ಬಿ ಅವ್ರಿಗೆ ಗೊತ್ತಿರ್ತೈತ್ಲ, ನಮಗ್ ಮೊದ್ಲ ಗೊತ್ತಿತ್ತು. ಎದಕ್ಕಾರ ಕೆ ಕೆ ಆರ್ದವ್ರ ಬಾಲಿಂಗ್ ಸ್ವಲ್ಪ ವೀಕ್ ಐತಂತ ಗೊತ್ತಿತ್ತು ಆಕ್ಷನ್ ಮಾಡಿದಾಗ. ಸೊ ಇಂಥ ಹರ್ಕತ್ ಹಾಕೋತ್ ನನಗೆ ಮೊದ್ಲ ಗೊತ್ತಿತ್ತು. ಸೊ ಅದಕ್ಕೆ ನಾ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ, ಮ್ಯಾಚಿಗೆ ಅಂಜೆ ಇರ್ಲಿಲ್ಲ. ಸೊ ಬರ್ತಾರ್ಲಿಕ್ಕ ನಮ್ಮ ಕಡೆ Kohli, king Kohli and Phil Salt ಬಂದ್ ಕೂಡಲೇ ಅಣ್ಣ ಹೇಳದ್ನೇ, ನಮ್ಮ ಫಿಲ್ ಸಾಲ್ಟ್ ಅವ್ರು ಇರ್ತಕ ಆಟದಾಗ ಫುಲ್ ಅಂದ್ರೆ ಫುಲ್ ಮಜಾ ಇರ್ತೈತಿ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಬಾ ನೀನ್ ಹಾಕೊಂಡ್ ಬಾ ಅತ್ತೆ ಸುಮ್ ಬಾ ಅಂದ್ಕೂಡ್ಲೆ ದಬಾ ದಿಬಾ ದಬಾ ದಿಬಾ ಬಾ ಅಂದ್ಕೂಡ್ಲೆ ಫೋರು ಸಿಕ್ಸ್ ಫೋರು ಸಿಕ್ಸ್ ಸಮಾಧಾನ ಇಲ್ಲ ಈ ಮನುಷ್ಯಾಗ ಒಟ್ಟ ಫೋರ್ ಸಿಕ್ಸ್ ಹೊಡ್ಲಾರ್ದೆ. ಸೊ ಇವತ್ತ ಎಷ್ಟದು ಒನ್ ಏಯ್ಟಿ ಪ್ಲಸ್ ಸ್ಟ್ರೈಕ್ ರೇಟ್ಲೆ ಬೀಜ್ ಧ್ವಂಸ ಮಾಡೋದ್ರ ಕೆ ಕೆ ಆರ್ಕ. ಸೊ ಇವರ ಕಿಕ್ ಸ್ಟಾರ್ಟ್ ಕೊಟ್ಟಿದ್ದೆ ಆರ್ ಸಿ ಬಿ ಇನ್ನಿಂಗ್ಸ್ಕ. ಬಂದ್ ಕೂಡಲೇ ಪವರ್ ಪ್ಲೇದಾಗ ನೈಂಟಿ ರ ಎಟ್ಟು eighty eighty runs eighty plus runs ಹೊಡ್ಸ್ತಾರೋ ಹೊಡಿತಾರ ಇವರು ನಮ್ಮ ಕಿಂಗ್ ಕೊಹ್ಲಿ ಸೇರಿ. ಅದೇನತ್ತಾರಲ್ಲ ಸವಾಸ್ ದೋಷ ಅನ್ನೋರ್ತ ನಮ್ಮ ಕಿಂಗ್ ಕೊಹ್ಲಿ ಸ್ವಲ್ಪ ಸ್ಟಾರ್ಟಿಂಗ್ ಕಾಯ್ಕೊಂಡ್ ಆಡಿ ಮುಂದೆ ಎತ್ತವ್ರು. ಸೊ ಫಿಲ್ ಸಾಲ್ಟ್ ಅವ್ರ ಜೋಡಿ ನಂದು ಒಂದು ಕೈ ಇಲ್ಲತ್ತ ಇವರು ಎತ್ಲಕ್ ಸ್ಟಾರ್ಟ್ ಮಾಡ್ತಾರೋ. ಸೊ ನಮ್ಮ ಕಿಂಗ್ ಕೊಹ್ಲಿ ಅವ್ರನ್ನತ್ರ ಮರ್ಯಾಂಗೆ ಇಲ್ಲ ಇವತ್ತ. ಸೊ ಆ ಪರಿ ಇನ್ನಿಂಗ್ಸ್ ಆಡಿದ್ರು. ಸೊ ಎಷ್ಟ್ ಮಂದಿ ಬಗ್ಗೆ ಹೇಳ್ಬೇಕು ಅನ್ನೋದು ನನಗೆ ಅರ್ಥ ಆಗ್ಬೋದು. ಸೊ ಆ ಪರಿ ಆಡ್ಯಾರ ನಮ್ಮ ಆರ್ ಸಿ ಬಿ ಅವರು. ಇನ್ನ ಈ ಕಡೆ ಮೂರು ಇವ್ರು ಯಾರು ಸಾಲ್ಟ್ ಔಟ್ ಹಾಕಾರ. ಸೊ ಸಾಲ್ಟ್ ಔಟ್ ಹಾಕರು ಅವ್ರು ಆಟ ಆಡಿದ್ರ ಒಟ್ಟಿಗೆ ಪಡಿಕಲ್ ಅವ್ರು ಬರ್ತಾರೆ. ಪಡಿಕಲ್ ಸ್ವಲ್ಪ ಫಾರ್ಮ್ ಅವ್ರದ್ದು ಸ್ವಲ್ಪ ಕಂಡ್ಕೋಬೇಕು. ಸೊ ಕಂಡ್ಕೋತಾರ ನೆಕ್ಸ್ಟ್ ಮ್ಯಾಚ್ ಅಂತ ನಾ ಅನ್ಕೋತೀನಿ. ಬಂದ್ ಕೂಡ ಹತ್ರ ಹತ್ತು ಬಾಲಿಗೆ ಹತ್ತು ರನ್ ಮಾಡೋದು ಔಟ್ ಹಾಕೋರು ಏನು ಭಾಳ ಕಾಂಟ್ರವರ್ಸಿ. ನೆಕ್ಸ್ಟ್ ಬರ್ತಾರ ನೋಡಿ ಇಲ್ಲಿ ಯಾರು ನಮ್ಮ ಮ್ಯಾಕ್ ನಮ್ಮ ಕ್ಯಾಪ್ಟನ್ ರಜತ್ ಪಾಟಿದಾರ್ ಅಣ್ಣ. ಇವ್ರಣ್ಣ ಬಂದ್ ಹೊಡಿದು ಒಟ್ಟ ಹದಿನೈದು ಹದಿಮೂರು ಬಾಲಿಗೆ ಇಪ್ಪತ್ತಾರ ಅಣ್ಣ. ಬ್ಯಾರೆ ಸ್ವಾ ಸ್ವಾಗಿನಾಗ ಸ್ವಾಗಿನಾಗ ಅದಾನ. ಹದಿನೈದು ಬಾಲ್ ಮೂವತ್ನಾಲ್ಕು ರನ್. ಬರ್ರಿ ಸಿಕ್ಸ್ ಹೊಡ್ರಿ ಹೋರಿ, ಬರ್ರಿ ಸಿಕ್ಸ್ ಹೊಡ್ರಿ ಹೋರಿ. ನಮ್ಮ ಆರ್ ಸಿ ಬಿ ಏನ್ ಮಂತ್ರ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವ್ರು ಕಾಯ್ಕೊಂಡ್ ಇರ್ತಾರೋ, ಬರ್ರಿ ಹೊಡೀರಿ ಹೋರಿ. ಇದು ನಮ್ಮ ಆರ್ ಸಿ ಬಿ ಮಂತ್ರ ಈ ಸೀಸನ್ ಅಂತ ನನಗೆ ಅನ್ಸತ್ತಿ. ಏನದ ಆಡಿ ಸಾಲ್ಟ್ ಸಾಲ್ಟ್ಗೆ ಟಕ್ಕರ್ ಕೊಡ್ಲತ್ತಾರ ಇವ್ರು. ಸಾಲ್ಟ್ ನೀ ನೂರ ಎಂಬತ್ತು ಸ್ಟ್ರೈಕ್ ರೇಟ್ ಆಡ್ತಿ, ನಾ ಎರಡ್ನೂರ ಆಡ್ತೀನಿ, ಎರಡ್ನೂರ ಹತ್ತು ಆಡ್ತೀನಿ. ಸಾಲ್ಟ್ಗೆ ಸ್ಟ್ರೈಕ್ ರೇಟ್ ಟಕ್ಕರ್ ಕೊಡ್ಲತ್ತಾರ ಇವ್ರು ಬಂದ್ ಕೂಡಲೇ. ಸೊ ಈ ಕಡೆ ವಿರಾಟ್ ಕೊಹ್ಲಿ ಅವರು ಹೊಡೆದ್ರೆ ರಜತ್ ಪಾಟಿದಾರ್ ಹದಿನೈದು ಬಾಲಿ ಮೂವತ್ನಾಲ್ಕು ಹೊಡೆದ್ರೆ ಔಟ್ ಆಗೋರು. ನೆಕ್ಸ್ಟ್ ಲಿಯಾಮ್ ಲಿವಿಂಗ್ಸ್ಟೋನ್ ಬಂದ್ ಕೂಡಲೇ ಒಂದನೇ ಬಾಲ್ ಫೋರು, ಒಂದೆರಡು ಬಾಲ್ ಮತ್ತೆ ಆಡಿ ಸಿಕ್ಸ್ ಹೊಡೆದು ಆಟ ಢಮಾರ್ ಅನ್ಸ್ಬಿಡ್ತಾರೆ ಎಲ್ಲ ಸೇರ್ಸಿ ಲಾಸ್ಟಿಗೆ. ಆ ಹೊಡೆದು ಕರೆಕ್ಟ್ ಒಂದ್ ಮ್ಯಾಚ್. ಈಗ ಸದ್ಯಕ್ಕೆ ನಮ್ಮ ಆರ್ ಸಿ ಬಿ ರನ್ ರೇಟ್ನಾಗು ಪ್ಲಸ್ ಒನ್ ಬಂದಿರುತ್ತೆ ಅನ್ಸ್ತೈತಿ ಈಗ ಸದ್ಯಕ್ಕೆ. ಸೊ ಲಾಸ್ಟಿಗೆ ಒಂದು ಸಿಕ್ಸ್ ಹೊಡಿ ಮೂಲಕ ಏನ್ ಫೋರ್ ಹೊಡಿ ಮೂಲಕ ನಮ್ಮ ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರು ಮ್ಯಾಚ್ ಗೆಲ್ಲಿಸ್ತಾರೋ ನಮ್ಮ ಆರ್ ಸಿ ಬಿಗೆ. ಸೊ ಕನ್ವಿನ್ಸಿಂಗ್ ವಿಕ್ಟ್ರಿ ಅಂತ ಹೇಳ್ಬೇಕು ನಮ್ಮ ಆರ್ ಸಿ ಬಿಗೆ. ಸೊ ಕೆಲವು ಮಂದಿ ಹೇಳತ್ರ ಅವ್ರು ಏನೈತಿಲ್ಲ ಬುದ್ಧಿ ಇತ್ತಿಲ್ಲ ಗೊತ್ತಿಲ್ಲ, ಒಟ್ಟು ಕೆ ಕೆ ಆರ್ ಗೆಲ್ತೈತೆ ಅಂತ ಹೇಳ್ತಾರೆ. ನನಗೆ ಗೊತ್ತಿತ್ತು ಆರ್ ಸಿ ಬಿ ಅವ್ರು ಗೆಲ್ತಾರ ಗೊತ್ತಿತ್ತು. ಸೊ ಅದಕ್ಕೆ ಏನ್ ನಾನು ನಿನ್ನೆ ಪ್ರಿಡಿಕ್ಷನ್ ಒಳಗೆ ಹೇಳಿದ್ನ ಇವತ್ತ K K R C B ಗೆಲ್ತೈತೆ. So R C B ಗೆದ್ದ ಆಯ್ತು, ಫುಲ್ ಖುಷಿ. ಹಿಂಗ ಆಡ್ರೆ ಯಾವ ಟೀಮ್ಸ್ ಗುರು ನಮ್ಮ ಆರ್ ಸಿ ಬಿ ತಡೆದ ತಡಿದು. ಸೊ ಹಿಂಗ ಹೋಪ್ ಭಾಳ ಇದು ಬಿಡುದು ಬೇಡ, ನೆದ್ರ ಬಿಡುದು ಬೇಡ. ಸೊ ನಮ್ಮ ಆರ್ ಸಿ ಬಿ ಹಿಂಗ ಆಡ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.